Yakshagana ಕಲಾವಿದೆ ಅಶ್ವಿನಿ ಕೊಂಡದಕುಳಿ ಜೊತೆ ಇನ್ನು ಮುಂದೆ ವೇಷ ಮಾಡುವುದಿಲ್ಲ ಎಂದು ಯಕ್ಷಗಾನ ಕಲಾವಿದ ನೀಲಕೋಡು ಶಂಕರ ಹೆಗಡೆ ಹೇಳಿದರು. ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ, ಬೆಂಗಳೂರಿನಲ್ಲಿ ನಡೆದ ಹಿರಿಯ ಯಕ್ಷಗಾನ ಕಲಾವಿದ ಕೊಂಡದಕುಳಿ ರಾಮಚಂದ್ರ ಹೆಗಡೆಯವರ ಯಕ್ಷಚಂದ್ರ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಮಾತನಾಡಿದ ಅಶ್ವಿನಿ ಕೊಂಡದಕುಳಿ, ಚೌಕಿಯಲ್ಲಿ ಒಂದು ಹೆಣ್ಣು ಮಗಳು ಬಂದಾಗ ಗಾಸಿಪ್ ಆಗಿ ಆಡಿಕೊಳ್ಳುತ್ತಾರೆ. ಇದು ಸಮಾಜದಲ್ಲಿ ಉಂಟು. ನಮ್ಮ ಕ್ಷೇತ್ರ ಯಕ್ಷಗಾನ ಆಗಿರುವುದರಿಂದ ಚೌಕಿಯಲ್ಲಿ ಕೀಳಾಗಿ ಮಾತನಾಡ್ತಾರೆ. ತನ್ನ ತಂದೆಯವರು ಅಂತ ಮಾತನಾಡುವುದಿಲ್ಲ ಎಂದು ಹೇಳಿರುವುದು ಅವರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ.
ಕೊಂಡದಕುಳಿಯವರ ಪುಸ್ತಕ ಬಿಡುಗಡೆ ಆಯಿತು 14ನೇ ತಾರೀಕಂದು ಬೆಂಗಳೂರಿನಲ್ಲಿ. ನಾನು ಅಭಿನಂದನಾ ಭಾಷಣ ಮಾಡಿದವ. ಅದೇ ವೇದಿಕೆಯಲ್ಲಿ ಅವರ ಮಗಳಾಗಿರುವಂಥ ಅಶ್ವಿನಿ ಕೊಂಡದಕುಳಿಯವರು ಭಾಷಣ ಮಾಡುವ ಕಾಲಕ್ಕೆ ಒಂದು ವಿಷಯವನ್ನು ಹೇಳಿದರು. ಅದು ತುಂಬ ನೋವಿನ ವಿಷಯ. ಕಲಾವಿದರು ಚೌಕಿಯಲ್ಲಿ ಒಂದು ಹೆಣ್ಣು ಮಗಳು ಬಂದಾಗ ಅವಳ ಬಗ್ಗೆ ಗಾಸಿಪ್ಪಾಗಿ ಆಡಿಕೊಳ್ತಾರೆ. ಇದು ಸಮಾಜದಲ್ಲೂ ಉಂಟು. ಅದು ನಮಗೆ ಕ್ಷೇತ್ರ ಯಕ್ಷಗಾನ ಆದ್ದರಿಂದ ಚೌಕಿಯಲ್ಲಿ ಕಲಾವಿದರು ಕೀಳಾಗಿ ಮಾತಾಡ್ತಾರೆ ಅಂತ ಮೆನ್ಷನ್ ಮಾಡಿ, ಜೊತೆಯಲ್ಲಿ ತನ್ನ ತಂದೆಯವರು ಅಂಥ ಮಾತನ್ನು ಆಡಿದವರೇ ಅಲ್ಲ ಅಂತ ಹೇಳಿದರು. ಇದರಿಂದ ನೋವಾಗಿದ ವಿಷಯ ಅಂದರೆ, ಅಶ್ವಿನಿ ಕೊಂಡದಕುಳಿಯವರನ್ನು ನಾವು ತುಂಬ ಪ್ರೀತಿಯಿಂದ ನೋಡಿದವರು, ಒಂದು ತಂಗಿ ಅಂತ. ಯಾಕೆಂದರೆ ಸಣ್ಣಿರುವಾಗ ನಾವೆಲ್ಲ ನೋಡಿದವರೇ ಅವರ ಮೇಳದ ಆಟಕ್ಕೆ ಹೋಗುವಾಗ. ಅದೇ ಭಾವನೆ ಈಗೂ ಉಂಟು. ಆದರೆ ಕಲಾವಿದರ ಬಗ್ಗೆ, ಹೆಣ್ಣು ಮಕ್ಕಳ ಬಗ್ಗೆ ಕಲಾವಿದರು ಹೀಗೆ ಆಡಿಕೊಳ್ತಾರೆ ಅಂತ ಅದು ಓಪನ್ ಆಗಿ ಸ್ಟೇಟ್ಮೆಂಟ್ ರೂಪದಲ್ಲಿ ಒಂದು ಭಾಷಣ ಮಾಡ್ತಾರೆ ಅಂತ ಆದರೆ ಅವರ ವ್ಯಕ್ತಿತ್ವಕ್ಕೆ ಇದು ಸರಿಯಲ್ಲ. ಯಕ್ಷಗಾನದ ಬಗ್ಗೆಯೂ ಹೀಗೆ ಆಡಬಾರ್ದು, ಜೊತೆಯಲ್ಲಿ ಕಲಾವಿದರ ಬಗ್ಗೆ ಹೀಗೆ ಆಡೋದು ಸರಿಯಲ್ಲ. ಅವರನ್ನು ನಾವು ಯಾರು ಹಾಗೆ ನೋಡಿದ್ದೂ ಇಲ್ಲ ಪ್ರಾಮಾಣಿಕವಾಗಿ. ಇದು ನೋವಾದ ಕಾರಣಕ್ಕಾಗಿ ಅವರು ಪಬ್ಲಿಕ್ಕಲ್ಲಿ ಕ್ಷಮೆ ಕೇಳಲಿ ಅಥವಾ ಏನೇ ಮಾಡಲಿ, ನನ್ನ ವೈಯಕ್ತಿಕ ನಿರ್ಧಾರ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ನನ್ನ ವೇಷ ಅವರೊಟ್ಟಿಗಿಲ್ಲ. ಯಕ್ಷಗಾನ ರಂಗವನ್ನು ಅವಳೊಟ್ಟಿಗೆ ನಾನು ಹಂಚಿಕೊಳ್ಳಿಕ್ಕೆ ಇಷ್ಟಪಡುವುದಿಲ್ಲ. ಯಾಕಂದರೆ ಕಲಾವಿದರ ಬಗ್ಗೆ ಅವಳಿಗಿರುವಂಥ ಮನಸ್ಥಿತಿ ಏನು ಅಂತ ನನಗೆ ಗೊತ್ತಾದ ಕಾರಣಕ್ಕಾಗಿ. ನಾವು ಹಾಗೆ ಯಾರನ್ನು ನೋಡಿದ್ದಿಲ್ಲ, ಹಾಗೆ ಮಾಡಿದ್ದು ಇಲ್ಲ. ಇದು ಸತ್ಯ ಅಂತ ಒಪ್ಪಿಕೊಂಡ್ರೆ ನಾಳೆ ಹೆಂಗಸರು, ಹೆಣ್ಣು ಮಕ್ಕಳು ಕಲಾವಿದರ ಬಗ್ಗೆ ಏನು ತಿಳ್ಕೊಳ್ತಾರೆ, ಅಥವಾ ಸಮಾಜ ಏನು ಅಳೀತದೆ ಕಲಾವಿದರ ಬಗ್ಗೆ? ಜೊತೆಯಲ್ಲಿ ಚೌಕಿ ಬರುವಾಗ ಯೋಚನೆ ಮಾಡ್ತಾರೆ ಮರ್ಯಾದೆವಂತರು, ಕಲಾವಿದರು ಹೀಗೆ ಆಡ್ಕೊಳ್ತಾರೆ ಆಗಿದ್ರೆ ಅಂತ.
ಈ ವೇಳೆ ಯಕ್ಷಗಾನ ಕಲಾವಿದರಾದ ವಿದ್ಯಾಧರ್ ಜಲವಳ್ಳಿ, ಯಲಗುಪ್ಪ ಸುಬ್ರಹ್ಮಣ್ಯ ಹೆಗಡೆ, ನಾಗರಾಜ್ ಭಂಡಾರಿ, ರಾಜೇಶ್ ಭಂಡಾರಿ, ಕಾರ್ತಿಕ್ ಚಿಟ್ಟಾಣಿ, ಯಕ್ಷಗಾನ ಬಳಗದ ರಾಜು ಭಂಡಾರಿ, ಶ್ರೀನಿವಾಸ್ ಪೈ ಇತರರು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavara.